ಸರ್, ಕಷ್ಟಪಟ್ಟು ಪಾರ್ಟಿನ ಬೆಳೆಸಿರೋ 40 ವರ್ಷದಿಂದ ನೀವು ಸಿಎಂ ಆಗ್ಬೇಕಲ್ವಾ ಸರ್ ನ್ಯಾಯವಾಗಿ? ಹತ್ರ ಬಂದಿದ್ಯಾ?
ಸರ್, ಈ ಬ್ಯಾಂಡ್ ಸ್ಟ್ಯಾಂಡ್ ಒಂದು ರೆಡಿ ಮಾಡಿ.
ಆಗಿದ ತಕ್ಷಣ ಬಂದು ಲೇಟ್ ಮಾಡ್ತೀನಿ. ಸರ್, ಕಷ್ಟಪಟ್ಟು ಪಾರ್ಟಿನ ಬೆಳೆಸಿರೋ 40 ವರ್ಷದಿಂದ ನೀವು ಸಿಎಂ ಆಗ್ಬೇಕಲ್ವಾ ಸರ್ ನ್ಯಾಯವಾಗಿ? ಹತ್ರ ಬಂದಿದ್ಯಾ?
ಸರ್, ಈ ಬ್ಯಾಂಡ್ ಸ್ಟ್ಯಾಂಡ್ ಒಂದು ರೆಡಿ ಮಾಡಿ.
ಆಗಿದ ತಕ್ಷಣ ಬಂದು ಲೇಟ್ ಮಾಡ್ತೀನಿ.
ತುಂಬಾ ಚೆನ್ನಾಗಿತ್ತು ಇತಿಹಾಸ, ಅದನ್ನ ರಿಮೂವ್ ಮಾಡಿ.
ಸರ್, ಕಷ್ಟಪಟ್ಟು ಪಾರ್ಟಿನ ಬೆಳೆಸಿರೋ 40 ವರ್ಷದಿಂದ ನೀವು ಸಿಎಂ ಆಗ್ಬೇಕಲ್ವಾ ಸರ್ ನ್ಯಾಯವಾಗಿ? ಹತ್ರ ಬಂದಿದ್ಯಾ?
ಸರ್, ಈ ಬ್ಯಾಂಡ್ ಸ್ಟ್ಯಾಂಡ್ ಒಂದು ರೆಡಿ ಮಾಡಿ.
ಆಗಿದ ತಕ್ಷಣ ಬಂದು ಲೇಟ್ ಮಾಡ್ತೀನಿ.
ತುಂಬಾ ಚೆನ್ನಾಗಿತ್ತು ಇತಿಹಾಸ, ಅದನ್ನ ರಿಮೂವ್ ಮಾಡಿ.
ಬರ್ರಿ ನಿಮಿಷ.
100 ವರ್ಷದಿಂದ.